ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದೊಂದು ತುಂಬ ಪುಟ್ಟದಾದ ವಿಡಿಯೋ ಆಗಿರ್ತದೆ. ನನ್ನ ಮಾಡೆಲ್ನಲ್ಲಿ ಇದು ಸುಭಾಷ್ ಪಾಳೇಕರರ ಮೂವತ್ತಾರು ಬೈ ಮೂವತ್ತಾರು ಅಡಿ ತೆಂಗಿನಕಾಯಿ ಮಾದರಿ. ಸೊ ಬಾಳೆ ಸಾಲಿನಲ್ಲಿ ಎರಡು ಬಾಳೆಗಳ ಮಧ್ಯೆ gliricidia ಗಿಡ ನೆಟ್ಟಿದ್ದೀನಿ ನಾನು. ಒಂದು ನೈಟ್ರೋಜನ್ ಗಿಡ ಇರಬೇಕು, ಒಂದು ಹನ್ನೊಂದು ನುಗ್ಗೆ ಗಿಡ, ಮತ್ತು ಇನ್ನು ಮಿಕ್ಕಿದ್ದೆಲ್ಲ ನಂದು gliricidia ಗಿಡ, ಅಂದರೆ ಗೊಬ್ಬರದ ಗಿಡ ಗೊಬ್ಬರದ ಗಿಡ. ಸೊ ಈ ಗೊಬ್ಬರದ ಗಿಡ ಐದಡಿ ಆರಡಿ ಬಂದ ತಕ್ಷಣ ಮೇಲೆ ಚಿವುಟ್ ಬಿಡ ಬಿಡಬೇಕು. ಏನಕ್ಕೆ ಅಂದರೆ ಅದು ಕೌಲು ಹೊಡೆಯುತ್ತೆ ಅಂತ. ಸೊ ಈ ಗಿಡ ನೋಡ್ಬೋದು ನೀವು, ಇದು ಆರಡಿಗಿಂತ ಎತ್ತರನೇ ಆಗೋಗಿದೆ. ಸೊ ಇದು ನನ್ನ ಇದು ಕಣ್ಣಿನ ನೇರ ನಂದು, ಅಂದರೆ ಇದು ಒಂದು ಆರಡಿ ಮೇಲಿದೆ ಇದು. ಸೊ ಇಲ್ಲಿ ನಾನೇನು ಮಾಡಿದೆ ಅಂದರೆ ಇವತ್ತು ಚಿವುಟ್ಬಿಟ್ಟೆ ಬೇಸಿಕಲಿ, ಸೊ that ಈ ಆರಡಿಗೆ ಬಂದಿದೆಯಲ್ಲ ಇದು ಕೌಲು ಹೊಡೆದು ನೀಟಾಗಿ ಶೇಡ್ ಕೊಡಬೇಕು. ಶೇಡ್ ಯಾವುದಕ್ಕೆ ಅಂದರೆ ಈ ಅಡಿಕೆಗೆ. ಇಲ್ಲೊಂದು ಅಡಿಕೆ ಇದೆ, ಪಕ್ಕದಲ್ಲೊಂದು ಅಡಿಕೆ ಇದೆ ಅಲ್ವಾ. ಸೊ ಇದನ್ನ ಚಿವುಟಿದ್ದೀನಿ. ಇನ್ನು ಎಲ್ಲ ಇಷ್ಟು ಆರು ಅಡಿಗೆ ಎತ್ತರ ಬಂದಿಲ್ಲ, ಒಂದೊಂದು ಈಗೀಗ ಬರ್ತಿದೆ. ಸೊ ಚಿವುಟಿದ್ದೀನಿ. ನಿಮಗೆ ನೆನಪಿದೆ ಅಂದರೆ ನಾನು ನುಗ್ಗೆಗೂ ಹಾಗೆ ಮಾಡಿದ್ದೆ. ಸೊ ಒಂದೊಂದಾಗಿ ಬರ್ತಿದೆ. ಏನಕ್ಕೆ ಐದಡಿ ಆರು ಅಡಿಗೆ ಏನಕ್ಕೆ ಚಿವುಟು ಅಂತ ಹೇಳ್ತಾರೆ ಅಂದರೆ, ನಾವು ತುಂಬ ಕೆಳಗಡೆ ಚಿವುಟು ಬಿಟ್ಟರೆ ಕೆಳಗಡೆನೇ ಕೌಲು ಹೊಡೆದು ಬಿಡುತ್ತೆ, ಆಮೇಲೆ ನಡೆದಾಡೋಕ್ಕಾಗಲ್ಲ, ತುಂಬ ದಟ್ಟ ಆಗೋಗುತ್ತೆ. ಅದಕ್ಕೇ ನಮ್ಮ ಹೈಟ್ ಮೇಲೆ ಚಿವುಟಿದ್ರೆ ಅಲ್ಲಿಂದ ಕೌಲು ಹೊಡ್ಕೊಳ್ಳುತ್ತೆ, ಆಗ ನಡೆದಾಡೋಕ್ಕೆ ತೊಂದರೆ ಆಗಲ್ಲ ಅಂತ. ಅಷ್ಟೇ, ಅದೊಂದು ತೋರಿಸ್ಬೇಕಿತ್ತು ಈ ವಿಡಿಯೋದಲ್ಲಿ. ಎಲ್ಲ ಬರ್ತಿದೆ ಈಗ, ಇನ್ನೊಂದು ಒಂದು ತಿಂಗಳಲ್ಲೆಲ್ಲ ಗೊಬ್ಬರದ ಗಿಡ ಎಲ್ಲ ಹೈಟಿಗೆ ಬರಬೇಕು. ಬಟ್ ಇಲ್ಲಿ ನೋಡ್ಬೋದು ನೀವು. ಧನ್ಯವಾದಗಳು.